ಮಳಕಿ ಬರ್ಸಿದ್ದ ರಾಗಿ ಉಪ್ಯೋಗಿಸಿ ಇವತ್ತು ನಾನು ದೋಸೆ ರೀ ಒಂದು ಎರಡು ಕಪ್ಪಷ್ಟು ರಾಗಿ ತೊಗೊಂಡಿನಿ ರಾಗಿನ ಹೆಂಗೆ ಮಳಕಿ ಬರ್ಸೋದಪ್ಪ ಅಂತಂದ್ರೆ ನಿಮ್ಗೆ ಬೇಕಾದಷ್ಟು ರಾಗಿ ತಗೋರಿ ಅವನ್ನ ಹಿಂಗೆ ಒಂದು ಎರಡು ಸಲ ತೊಳಿರಿ ಆಮೇಲೆ ಅದ್ರಾಗ ಭಾಳಷ್ಟು ನೀರು ಹಾಕಿ ಒಂದು ಐದಾರು ತಾಸು ನೆನೆಸಿಡ್ರಿ ಐದಾರು ತಾಸು ಆದಮೇಲೆ ರಾಗಿ ಸ್ವಲ್ಪ ನಂದಿರ್ತಾವೆ ಅದ್ರಾಗಿ ನೀರೆಲ್ಲ ಬಸಿರಿ ಪೂರ ನೀರೆಲ್ಲ ಬಸಿಬೇಕು ಆಮೇಲೆ ಅವ್ನ ರಾಗಿನ ಒಂದು ಕಾಟನ್ ಅರ್ಬಿ ಒಳಗೆ ಟೈಟ್ ಹಂಗೆ ಕಟ್ಟಿಡ್ರಿ ಒಂದು ದಿವ್ಸ ಪೂರ್ತಿ ಹಂಗ ಬಿಡ್ರಿ ಮರ್ದಿ ನಾವು ಹಿಂಗ ಸ್ವಲ್ಪ ಮಳಕಿ ಬಂದಿರ್ತಾವ್ ಮತ್ತೊಂದು ಪಾತ್ರೆ ತಗೊಂಡ್ರಾಗ ನಾನು ಒಂದು ಕಪ್ ಅಷ್ಟು ಕರಿ ಉದ್ದಿನ ಕಾಳು ಹಾಕಿನಿ ನಿಮ್ಮ ಕಡೆ ಕರಿ ಉದ್ದಿನ ಕಾಳು ಇರಲಿಲ್ಲಪ್ಪ ಅಂತಂದ್ರೆ ಬಿಳಿ ಉದ್ದಿನ ಕಾಳನ್ನು ಬಳಸ್ಬೋದು ಅದನ್ನು ಇಲ್ಲಪ್ಪ ಅಂತಂದ್ರೆ ಬರೀ ಉದ್ದಿನ ಬಾಳೆನು ಹಾಕಿದ್ರೂ ನಡಿತೈತಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಬ್ಯಾಳಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಅಥವಾ ಸಬ್ಬಕ್ಕಿ ಒನ್ ಟೀ ಸ್ಪೂನ್ ಅಷ್ಟು ಮೆಂತ್ಯ ಮತ್ತು ಒಂದು ಕಾಲು ಕಪ್ಪಷ್ಟು ಅವಲಕ್ಕಿ ಹಾಕಿಂದ್ರೆ ಇದು ಮೀಡಿಯಂ ಅವಲಕ್ಕಿ ಇವನ್ನೆಲ್ಲ ಒಂದು ಎರಡು ಸಲ ಸ್ವಚ್ಛಂಗ್ ತೊಳಿಬೇಕು ತೊಳೆದ್ಮೇಲೆ ಮೇಲೆ ಭಾಳಷ್ಟು ನೀರು ಹಾಕಿ ಒಂದು ಐದಾರು ತಾಸು ನೆನೆ ಇಡಬೇಕು ಮಳಕಿ ಬರ್ಸಿದ ರಾಗಿನ ಬಿಸ್ಲಾಗ ಚಲೋ ತಿಂಗೆ ಒಂದ್ಗಿಸ ಇಟ್ಕೋರಿ ಒಂದ್ ಎರಡ್ ಮೂರ್ ತಿಂಗಳ ನೀವು ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೋಬಹುದು ನಿಮ್ ಬೇಕಾದಾಗ ಇದರ್ಲೆ ಫಟಾಫಟ್ ಅಂತೇಳಿ ಇಡ್ಲಿ ದೋಸೆ ಮಾಡ್ಕೊಂಡು ತಿನ್ಬಹುದು ಇಲ್ಲ ಅಂತಂದ್ರೆ ಇದನ್ನ ಗಿರಣಿ ಒಳಗ್ ಕೊಟ್ಬಿಟ್ಟು ಹಿಟ್ ಮಾಡ್ಸ್ಕೊಂಬರ್ರಿ ಈ ಹಿಟ್ಲೆ ನೀವು ರೊಟ್ಟಿ ಮಾಡ್ಕೋಬಹುದು ರಾಗಿ ರೊಟ್ಟಿ ಮಾಡ್ಕೋಬಹುದು ಇಲ್ಲ ರಾಗಿ ಮುದ್ದಿ ಮಾಡ್ಕೋಬಹುದು ಮುಂಜಾನೆ ನಾನು ಎಲ್ಲ ಸಾಮಗ್ರಿ ನೆನೆ ಹಾಕಿದ ಈಗ ಸಂಜೆ ಆಗೈತ್ ನೋಡ್ರಿ ಎಲ್ಲಾ ಎಷ್ಟ ಚಂದ ನೆಂದಾವು ಈಗ ಫಸ್ಟ್ ನಾನು ರಾಗಿ ನೀವು ನೀವ್ ಗ್ರೈಂಡರ್ನಾಗ ರುಬ್ಕೋರಿ ಮಿಕ್ಸರ್ ನಾಗ ರುಬ್ಕೋರಿ ನಡೀತೈತಿ ಈಗ ಇದನ್ನ ತಗದು ಒಂದ್ ದೊಡ್ಡ ಬೋಗಾನಿ ಒಳಗ್ ಆಮೇಲೆ ಉದ್ದಿನ ಬಾಳೆ ಮತ್ತೆ ಸಾಬುದಾನಿ ಏನಿತ್ತಲ್ರಿ ಅದನ್ನು ಹಿಂಗ ಚಲೋ ತಿಂಗೆ ನುಣ್ಗ ರುಬ್ಕೋತೀನಿ ನೋಡ್ರಿ ಕರಿ ಉದ್ದಿನ ಕಾಳ ಉಪಯೋಗಿಸಿವಲ್ರಿ ಅದಕ್ಕೆ ಇದ್ರ ಕಲರ್ ನೋಡ್ರಿ ಹೆಂಗೈತಿ ಇದನ್ನ ರುಬ್ಬಿದ್ಮೇಲೆ ರಾಗಿ ಇಟ್ಟೊಳಗೆ ಹಾಕಿ ಮಿಕ್ಸ್ ಮಾಡಾಕತೇನ್ರೀ ಕೈನ ಸ್ವಚ್ಛಂಗ ತೊಳ್ಕೊಂಡು ಹಿಂಗ ಕೈಯಲ್ಲೇ ಮಿಕ್ಸ್ ಮಾಡ್ಬೇಕು ಹಿಟ್ ನ ಕೈಯಾಗಿ ಹಿಂಗ್ ತಗೊಂಡ್ ಕ್ಯೂಚ್ಕೋಂತ ಮಿಕ್ಸ್ ಮಾಡ್ಬೇಕು ನಮ್ ಕೈ ಬಿಸಿ ಶಾಕ ಹಿಟ್ಟು ಬಾಳ್ ಚಂದ ಹುಳಿ ಬರ್ತೇತಿ ಇಲ್ಲೇ ಒಂದ್ ವಿಷಯ ನೀವ್ ಏನ್ ಲಕ್ಷ ಇಡ್ಬೇಕಪ್ಪ ಅಂತಂದ್ರ ರಾಗಿ ಮತ್ತು ಉದ್ದಿನ ಕಾಳು ಎರಡು ಸಪರೇಟ್ ನೆನಿ ಹಾಕ್ರಿ ಯಾಕಂದ್ರ ರಾಗಿ ಬಾಳ್ ಜಲ್ದಿ ಸಣ್ಣ ಆಗ್ತೈತಿ ಉದ್ದಿನ ಕಾಳು ಜಲ್ದಿ ಸಣ್ಣ ಆಗುದಿಲ್ಲ ಒಂದ್ ಎರಡ್ ಮೂರ್ ನಿಮಿಷ ಇದನ್ನ ಚಲೋ ತಂಗ ಮಿಕ್ಸ್ ಮಾಡಿ ಇದ್ರ ಮ್ಯಾಲ ಮುಚ್ಚಬಿಟ್ಟು ಮುಂಜಾಲಿತನ ಇದನ್ನ ಹುಳಿ ಬರಾಕ್ ಬಿಡ್ತೇನೆ ಈಗ ನೋಡ್ರಿ ಮುಂಜೆಲಾಗೈತಿ ಹಿಟ್ ಎಷ್ಟ್ ಚಲೋ ತಿನ್ ಹೊಳಿಗ್ ಬಂದೈತಿ ಇದ್ರಾಗ ರುಚಿಕ್ ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕಿದ್ನ ಚಲೋ ತಿಂಗೆ ಮಿಕ್ಸ್ ಮಾಡ್ತೇನಿ ನಾ ಇವತ್ತ ದೋಸೆ ಮಾಡಕತ್ತಿನ ನೀವು ಬೇಕಂದ್ರೆ ಇದ್ರೆ ಪಡ್ಡು ಮಾಡ್ಕೋಬಹುದು ಇಲ್ಲಾಂದ್ರೆ ಇಡ್ಲಿನೂ ಮಾಡ್ಕೋಬಹುದು ಪಡ್ಡು ಇಡ್ಲಿ ಮಾಡ್ಬೇಕಪ್ಪಾ ಅಂತಂದ್ರ ಹಿಟ್ ನ ಸ್ವಲ್ಪ ರುಬ್ರಿ ನಾವು ರೆಗ್ಯುಲರ್ ಹೆಂಗ ದೋಸೆ ಮಾಡ್ತೇವಲ್ರಿ ಹಂಗ ದೋಸೆ ಮಾಡ್ಕೊಳಕತ್ತಿನಿ ಸ್ವಲ್ಪ ತುಪ್ಪ ಹಚ್ರಿ ಅಂದ್ರ ದೋಸೆ ಬಾಳ್ ಚಲೋ ಆಗ್ತಾವ ಇದೇನಪ್ಪಾ ದೋಸೆ ಕಲರ್ ಹಿಂಗಾಗ್ಯಾವ ಅಂತ ಹೇಳಿ ಅನ್ನಕ್ ಹೋಗ್ಬಾಡ್ರಿ ಈ ಹಿಟ್ಟಿನ ದೋಸೆ ಸ್ವಲ್ಪ ಕಪ್ಗ ಆಗ್ತಾವ್ ಟೇಸ್ಟ್ ಮಾತ್ರ ಬಾಳ್ ಅಂದ್ರ ಬಾಳ್ ರುಚಿ ಆಗ್ತೈತಿ ಈ ಹೆಲ್ದಿ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರ ಸ್ವಲ್ಪ ಯೂಸ್ಫುಲ್ ಆತಪ್ಪ அந்த அன்சித் விடியோக்கொண்டு லைக் கொட்ரி மத்த கமெண்ட் மாத்த நெனப்பார்கோ